ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಜೆನ್ಯೂನ್ ಪ್ರೊಫೈಲ್ ಬಂದಿದೆ. ಆದಷ್ಟು ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ವೈಯಕ್ತಿಕ ಮಾಹಿತಿ: ಹೆಸರು ಪವಿತ್ರ ಶ್ರೀನಿವಾಸ್, ವಯಸ್ಸು ಮೂವತ್ತ್ನಾಲ್ಕು ವರ್ಷ, ಜನ್ಮ ದಿನಾಂಕ ಒಂಬತ್ತು ಮೂರು ಹತ್ತೊಂಬತ್ತು ನೂರ ತೊಂಬತ್ತೊಂದು, ಎತ್ತರ ಐದು ಅಡಿ ಮೂರು ಇಂಚು, ತೂಕ ಐವತ್ತೊಂದು ಕೆ ಜಿ, ಮಾತೃಭಾಷೆ ಕನ್ನಡ, ಸ್ಥಳ ವಿಜಯನಗರ, ಬೆಂಗಳೂರು, ವೈವಾಹಿಕ ಸ್ಥಿತಿ ವಿಚ್ಛೇದಿತ, ಎರಡನೇ ಮದುವೆ ಎರಡನೇ ಮದುವೆಗೆ ಸಿದ್ಧ ಅಂತ ಹೇಳಿದ್ದಾರೆ. ಮಕ್ಕಳಿಲ್ಲ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರು ಹಳೆಯ ವಿವಾಹ ಹಿನ್ನೆಲೆ, ವಿಚ್ಛೇದಿತ ಸ್ಥಿತಿ, ಪರಸ್ಪರ ಒಪ್ಪಿಗೆಯಿಂದ ವಿಚ್ಛೇದನ, ಕಾರಣ ಸ್ವಭಾವ ಮತ್ತು ಆಲೋಚನಾ ವಿಭಿ ವಿಭಿನ್ನತೆ ಅಂಥೇಳಿ ತಿಳಿಸಿದ್ದಾರೆ. ವಿವರ ಬೇಕಂದರೆ ನಿಮಗೆ ಅವರೇ ಡೈರೆಕ್ಟಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ, ತಿಳಿಸ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಪ್ರೊಫೈಲನ್ನು ನೀವು ನೋಡ್ಬೋದು, ತುಂಬ ಚೆನ್ನಾಗಿರುವಂಥ ಪ್ರೊಫೈಲು. ಆದಷ್ಟು ವೀಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ತುಂಬ ಒಳ್ಳೆಯವರಾಗಿ ಕೂಡ ಇದ್ದಾರೆ, ತುಂಬ ಒಳ್ಳೆಯ ಜಾಬಲ್ಲಿ ಕೂಡ ಇವರಿದ್ದಾರೆ. ಶಿಕ್ಷಣ ಆ್ಯಂಡ್ ಉದ್ಯೋಗ: ವಿದ್ಯಾರ್ಥಿ B A diploma in computer application ಅಂತ ಕೊಟ್ಟಿದ್ದಾರೆ. ಉದ್ಯೋಗ ಖಾಸಗಿ ಕಂಪ್ನಿಯಲ್ಲಿ ಆಫೀಸ್ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ರಂತೆ. ತಿಂಗಳಿಗೆ ತೊಂಬತ್ತೈದು ಸಾವಿರ ರೂಪಾಯಿ ಸಂಬಳ ಕೂಡ ಇದೆ ಅಂತ ಹೇಳಿದ್ದಾರೆ. ಮತ್ತು ಇವ್ರಿಗೆ ಹತ್ರ ಒಂದು ಓಡಾಡೋಕ್ಕೆ ಸ್ವಂತ ಕಾರು ಕೂಡ ಇದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಒಂದು ಮನೆ ಕೂಡ ಇದೆ ಅಂತ ಹೇಳಿದ್ದಾರೆ ಇವರು. ಯಾಕಂದರೆ ತುಂಬ ಒಳ್ಳೆಯ ಪ್ರೊಫೈಲ್ ಇರೋದ್ರಿಂದ ಇದನ್ನು ನಾನು ಶೇರ್ ಮಾಡಿ ಅಂತ ಹೇಳ್ತೀನಿ. ಕುಟುಂಬ ಮಾಹಿತಿ: ತಂದೆ ಶ್ರೀನಿವಾಸ್ ಮಾಸ್ತರ್, ನಿವೇತ ಶಿಕ್ಷಕ ಅಂತೆ, ತಾಯಿ ರಾಜೇಶ್ವರಿ ಗೃಹಿಣಿ, ಸಹೋದರರು ಒಬ್ಬ ಚಿಕ್ಕ ತಮ್ಮ ಅಕೌಂಟ್ಸ್ ವಿಭಾಗದಲ್ಲಿ ಕೆಲಸ ಮಾಡ್ತಾಯಿದ್ರು ಅಂತೇಳಿ ತಿಳಿಸಿದ್ದಾರೆ. ಅವರು ತುಂಬ ಇವರು ಫ್ಯಾಮ್ಲಿಯವರು ಕೂಡ ತುಂಬ ಒಳ್ಳೆಯವರಾಗಿದ್ದಾರೆ. ಒಂದು two B H K plot ಕೂಡ ಇವರ ಹತ್ರ ಇದೆ ಅಂತ ಹೇಳಿದ್ದಾರೆ. ಮತ್ತು ಹುಡುಗಿ ಹೆಸರಲ್ಲಿ ಕೂಡ ಒಂದು two B H K plot ಕೂಡ ಇದೆ ಅಂತ ಹೇಳಿದ್ದಾರೆ. ತುಂಬ ಒಳ್ಳೆಯವರಾಗಿರೋದು. ಆಮೇಲೆ ರಿಚ್ ಫ್ಯಾಮ್ಲಿಯಾಗಿ ಕೂಡ ಇವರಿದ್ದಾರೆ. ಧಾರ್ಮಿಕ ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ಒಕ್ಕಲಿಗ, ರಾಶಿ ಮೀನ, ನಕ್ಷತ್ರ ರೇವತಿ, ಗೋತ್ರ ಅತ್ರಿಯ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರು ನೋಡ್ಬೋದು ನೀವು, ನೋಡೋಕ್ಕೆ ತುಂಬ ಚೆನ್ನಾಗಿ ಕೂಡ ಇದ್ದಾರೆ. ಹುಡುಗ ಒಳ್ಳೆಯವರಾಗಿದ್ದರೆ ಸಾಕು, ನಮಗೆ ಜಾತಿ ಅಭ್ಯಂತರ ಇಲ್ಲ ಅಂಥೇಳಿ ತಿಳಿಸಿದ್ದಾರೆ. ಯಾವುದೇ ಅಭಿಪ್ರಾಯ ಇಲ್ಲ. ಹುಡುಗ ಒಳ್ಳೆಯವರಾಗಿದ್ದರೆ, ಯಾವುದೇ ಹ್ಯಾಬಿಟ್ ಇಲ್ಲಿರೋ ಹುಡುಗ ಒಳ್ಳೆಯವರಾಗಿದ್ದರೆ ಸಾಕು ಅಂಥೇಳಿ ತಿಳಿಸಿದ್ದಾರೆ. ಬಯಸುವ ವರನ ವಿವರ: ವಯಸ್ಸು ಮೂವತ್ತ್ಮೂರರಿಂದ ನಲವತ್ತೆರಡು ವರ್ಷದೊಳಗೆ ಇರಬೇಕಂತ ಹೇಳಿದ್ದಾರೆ. ಉದ್ಯೋಗ ಸರ್ಕಾರಿ, ಖಾಸಗಿ, I T ವ್ಯವಹಾರ, ಯಾವುದೇ ಉದ್ಯೋಗ ಮಾಡಿದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಶಿಕ್ಷಣ ಪದವಿ ಅಥವಾ ಹೆಚ್ಚಿನ ವಿದ್ಯಾರ್ಥ, ಕಡಿಮೆ ಓದಿದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಸ್ಥಳ ಬೆಂಗಳೂರು ಅಥವಾ ಹತ್ತಿರದ ಜಿಲ್ಲೆ. ವೈವಾಹಿಕ ಸ್ಥಿತಿ ವಿಚ್ಛೇದಿತ ಇದ್ದರೂ ಪರವಾಗಿಲ್ಲ, ಅವಿವಾಹಿತ ಇದ್ದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ.
ಒಳ್ಳೆಯವರಾಗಿರಬೇಕು ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರು ಇವ್ರ ಹತ್ತಿರ ಇದ್ದರೂ ಪರವಾಗಿಲ್ಲ, ಇಲ್ಲಾಂದರೆ ಬೇರೆ ಅವರ ಮನೆ ಮಾಡ್ಕೊಂಡಿದ್ದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ. ಸಂಪರ್ಕ ಮಾಹಿತಿ: ವಿಳಾಸ ವಿಜಯನಗರ ಎರಡನೇ ಹಂತ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ನಾಲ್ಕು. ಮೊಬೈಲ್ ಸಂಖ್ಯೆಯನ್ನು ನಾವು ನಿಮಗೆ ಕಮೆಂಟ್ ಮುಖಾಂತರ ಕೊಡ್ತೀವಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಯನ್ನು ನಮ್ಮ ಯೂಟ್ಯೂಬ್ ಚಾನಲ್ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತೀವಿ. ಎಲ್ಲೇ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ ಅಂತ ಹೇಳಿ ಕೇಳ್ತೀನಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಯನ್ನು ನಮ್ಮ ಕಮೆಂಟ್ ಯೂಟ್ಯೂಬ್ ಕಮೆ ಬಾಕ್ಸಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ, ಮತ್ತು ಆದಷ್ಟು ಬೇರೆಯವರಿಗೆ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಈ ಥರ ಜೆನ್ಯೂನ್ ಪ್ರೊಫೈಲ್ ತುಂಬ ಸಿಗೋದು ಕಷ್ಟ ಸ್ನೇಹಿತರೆ.